ವಿಜಯಪುರ ಜಿಲ್ಲೆಯ ದೇವರಹಿಪ್ಪರಗಿ ತಾಲೂಕಿನ ಬಿಬಿ ಇಂಗ್ಳಿ ಗ್ರಾಮದ ಮಹಿಳೆಯರು ಮತ್ತು ಯುವಕರು ದಂಡಾಧಿಕಾರಿಗಳ ಕಾರ್ಯಾಲಯದ ಮುಂದೆ ನೀರಿಗಾಗಿ ಹೋರಾಟ ನಡೆಸಿದರು. ಈ ಒಂದು ಹೋರಾಟದಲ್ಲಿ ಸಲೀಮ್ ಬಂದಗಿಸಾಬ್ ವಠಾರ್ ಯುವ ನಾಯಕನ ನೇತೃತ್ವದಲ್ಲಿ ಎಲ್ಲ ಗ್ರಾಮಸ್ಥರು ಬಂದು ದಂಡಾಧಿಕಾರಿಗಳ ಕಾರ್ಯಾಲಯ ಮುಂದೆ ನೀರು ಕೊಡಿ, ಇಲ್ಲ ನಮಗೆ ಒಂದು ಹನಿ ವಿಷ ಕೊಡಿ ಅಂತಕ್ಕಂಥ ಮಾತನ್ನು ಹೇಳುತ್ತಾ ತಮ್ಮ ಹೋರಾಟವನ್ನು ನಡೆಸಿದರು.
ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ನಮ್ಮನ್ನು ನಿರ್ಲಕ್ಷಿಸಿದ ತಾಲೂಕಾ ದಂಡಾಧಿಕಾರಿಗಳಿಗೆ, ನಮ್ಮನ್ನು ನಿರ್ಲಕ್ಷಿಸಿದ ತಾಲೂಕಾ ದಂಡಾಧಿಕಾರಿಗಳಿಗೆ ನೀರು ಕೊಡಿ, ಇಲ್ಲ ವಿಷ ಕೊಡಿ. ಬೇಕೇ ಬೇಕು, ಬೇಕೇ.
ಏನ್ರಿ, ನಮ್ಗೆ ನೀರನೇ ಇಲ್ಲ. 20 ದಿನಕ್ಕೆ, 15 ದಿನಕ್ಕೆ ನೀರು ಬಂದ್ರೆ ನಾವು ಎಲ್ಲಿದ್ ಕುಡಿಬೇಕು, ಹ್ಯಾಂಗೆ ಮಾಡ್ಬೇಕು? ನಮ್ಮ ಬಟ್ಟೆ ಒಗಿಲಕ್ಕೆ ನೀರಿಲ್ಲ, ಕುಡಿಲಾಕ ನೀರಿಲ್ಲ, ಜಳಕಕ್ಕೆ ನೀರಿಲ್ಲ. ಭಾಳ ಸಮಸ್ಯೆ ಆಗ್ಯದ. ಮತ್ತು ಹ್ಯಾಂಗೆ ಮಾಡ್ಬೇಕು ರೀ? ಇಲ್ಲಿ ಬಂದ್ರೆ ಇವರು ಒಂದು ಕೇರ್ ಮಾಡಲ್ರಿ ನಮ್ಗೆ. ನಮ್ಗೆ ನೀರು ಬೇಕ್ರಿ. ನೀರು ನಮ್ಗೆ 4 ದಿನಕ್ಕೆ ನೀರು ಕೊಡ್ಬೇಕು ನಮ್ಗೆ. ನೀರೇ ಇಲ್ಲ. ನೀರು 15 ದಿನ, 20 ದಿನ ಆದ್ರೆ ನಾವು ಎದ್ರಾಗ ಹಾಯ್ಕೋಬೇಕು? ಎಲ್ಲಿದ್ ಕುಡಿಬೇಕು ನೀರು? ಎಲ್ಲಿ ತಂದು ಕುಡಿಬೇಕು ನಾವು ನೀರು? ನೀರಿದ್ರೆ ನಮಗೆಲ್ಲ ಇದು ನೀರು. ನೀರಿಲ್ಲ, ಏನಿಲ್ಲ. ದಿನ ಹೊಡೆದಾಡಿ ಸಾಯ್ಲಕತ್ತೀವಿ ನಾವು ನೀರಿಲ್ಲ ಸಂಬಂಧ. ದಿನ ಒಬ್ರದ್ದು ದಿನಕ್ಕೆ 20 ದಿನಕ್ಕೆ, 15 ದಿನಕ್ಕೆ ನೀರು ಬಂದ್ರೆ ನಾವು ಎಲ್ಲಿದ್ ಕುಡಿಬೇಕು? ಎಲ್ಲಿ ತಂದು ಕುಡಿಬೇಕು? ಮೆಂಬರ್ಗಳಿಗೆ ಜಗಳ ಮಾಡಿದ್ರೆ ನಾವೇನ್ ಮಾಡಮಂತ ಅವ್ರು ಅಂತಾರೆ. ಅವ್ರಿಗೆ ಕೇಳಲ್ರು, ಈಗ ನಮಗೂ ಕೇಳಲ್ರು. ನಾವ್ ಹೆಂಗ್ ಮಾಡ್ಬೇಕು? ಇಲ್ಲಾಂದ್ರೆ ಒಂದಿಟ್ಟು ಇಸ ಗಿಸ ಕೊಟ್ಟು ಬಿಡ್ರಿ, ಕುಡ್ದು ಬಿಡ್ತೀವಿ ನಾವು. ಹಾ, ನಿಮ್ಗೇನು ರೊಕ್ಕ ಕೇಳ್ತೇವೆ, ರೂಪಾಯಿ ಕೇಳ್ತೇವೆ ನಾವು? ನೀರಿಂದು ಭಾಳ ತ್ರಾಸ ಅದ ನಮ್ಗೆ. ನೀರಿಲ್ಲ ಅದಕ್ಕೆ ನಾವ್ ಏನ್ ಮಾಡಮು? ದಿನ ಇದೆ ಹೊಡೆದಾಡಿ ಸಾಯಿದ್ ನಡ್ದದ ಹೆಣ್ಮಕ್ಳು. ಈಗ ತಿಂಗಳಿಗೊಮ್ಮೆ 15 ದಿನಕ್ಕೆ, 20 ದಿನಕ್ಕೆ ನೀರು ಬಂದ್ರೆ ನಾವು ಎಲ್ಲಿದ್ ಕುಡಿಬೇಕು? ಎಲ್ಲಿದ್ ಹೋಗಿ ತರ್ಬೇಕು? ಎಲ್ಲಾದ್ರೂ ಮನೆಗೆ ಒಂದೊಂದು ನಳ ಮಾಡಿದ್ರೆ ನಮ್ಮ ನೀರು ಸಮೇತ ಬರಲ್ಲ. ಏ ನಳನೂ ಇಲ್ಲ, ಏನೂ ಇಲ್ಲ. ತಿಂಗಳಿಗೊಮ್ಮೆ 15 ದಿನಕ್ಕೆ ನೀರು ಬರ್ತಾವ. ಎಲ್ಲಿದ್ ಕುಡಿಬೇಕು ನಾವು? ನಮ್ಮ ಹೆಸರು ಮಾಡ್ಯಾಳಂದ್ರಿ. ಸರ್.
ನಮ್ಮನ್ನು ನಿರ್ಲಕ್ಷಿಸಿದ ತಾಲೂಕು ದಂಡಾಧಿಕಾರಿಗಳಿಗೆ ನೀರು ಕೊಡಿ, ಇಲ್ಲ ವಿಷ ಕೊಡಿ.
ಈಗ ರೀ ಮೆಂಬರ್ಗಳಿಗೆ ನಾವು ಬೈತೀವ್ರಿ, ನಮ್ಗ ನೀರ್ ಸಿಗೋದಿಲ್ರಿ. 15-20 ದಿನ ಆದ್ರ ನಾವ್ ಏನ್ ಕುಡಿಯಮು? ಏನಿಲ್ಲ, ಏನು ಏನು ನೋಡವಲ್ರಲ್ರಿ ಯಾರು. ಹ್ಯಾಂಗ್ ಮಾಡೋದ್ರಿ ನಾವು? ಮೆಂಬರ್ಗಳಿಗೆ ಬಾಯಿ ಬಂದ ಬೇಯಣ, ಅವ್ ಆದ್ರ ಬೇಯಿಸ್ಕೊಂಡ್ ಹೋಗೋದ್ರಿ. ಕೊಡ್ತೀವಿ ಕೊಡ್ತೀವಿ ಅಂತ ಹೋಗ್ತಾರ್ರಿ, ಯಾರು ಕೊಡವಲ್ರಿ ನೀರ. ನೀರ್ ಕೊಡ್ತೀರಾ? ಇಸ ಗಿಸ ಕೊಡ್ತೀರಾ? ಕೊಡ್ರಿ, ಕುಡ್ದು ಹೋಗ್ತೀವಿ.
ನಮ್ದು ಬಾಳ ತ್ರಾಸ ಐತ್ರಿ ನೀರಿಂದು. 15-20 ದಿನಕ್ಕೆ ಬಂದ್ರ ನಾವ್ ಏನ್ ಕುಡಿಯಮ್ ಹೇಳ್ರಿ? ಹೊಡೆದಾಡದ ಹೊಡೆದಾಡದ್ರಿ ನೀರಿಗೆ. ಅವ್ ಮೆಂಬರ್ಗಳು ಬಂದು ಬಿಡಿಸ್ಲೇ ಬರೋಣ, ಅವ್ರಿಗೆ ಬೇಯದ್ರಿ. ಹ್ಯಾಂಗ್ ಮಾಡೋದು ಹೇಳ್ರಿ? ನಾವ್ ನೀರ್ ಕುಡತನ ಹೋಗೋದಿಲ್ರಿ, ಇಲ್ಲೇ ಕೂಡ್ತೀವಿ ನೋಡ್ರಿ.
ನಮ್ಮನ್ನು ನಿರ್ಲಕ್ಷಿಸಿದ ತಾಲೂಕು ದಂಡಾಧಿಕಾರಿಗಳಿಗೆ ನೀರು ಕೊಡಿ, ಇಲ್ಲ ವಿಷ ಕೊಡಿ.
ಕಂಡುಗುಳಿ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಬರುವ ಬಿಬಿಂಗಳಿಗೆ ಗ್ರಾಮದಲ್ಲಿ ನೀರಿನ ಸಮಸ್ಯೆ ಎಂದು ತಾಲೂಕು ಆಡಳಿತ ಕಚೇರಿಗೆ ಗ್ರಾಮದ ಮಹಿಳೆಯರು ಹಾಗೂ ಯುವಕರು ಬಂದಿದ್ದೇವೆ. ನೀರಿನ ಸಮಸ್ಯೆಯನ್ನು ತಾಲೂಕು ಆಡಳಿತ ಅಧಿಕಾರಿಗಳಿಗೆ ಹೇಳಿದರೆ ತಾಲೂಕು ಆಡಳಿತ ಅಧಿಕಾರಿಗಳು ತಮ್ಮ ದರ್ಪ ತೋರಿ ನಮ್ಮನ್ನು ನಿರ್ಲಕ್ಷ್ಯ ಮಾಡಿ ಇನ್ನ ಈಗ ಕಚೇರಿಯಿಂದ ಹೋಗುವಾಗ ನೀವು ಇಲ್ಲಿಂದ ಎದ್ದು ಹೋಗ್ತಿರಿಲ್ಲ ಅಂತಕ್ಕಂಥ ಮಾತನ್ನು ಹೇಳಿ ಅವರು ಕಚೇರಿಯಿಂದ ಹೊರಗೆ ಹೋಗಿದ್ದಾರೆ. ನೀರಿನ ಸಮಸ್ಯೆಯನ್ನು ಹೇಳಿಕೊಂಡು ಬಂದಾಗ ಅವರು ನಿರ್ಲಕ್ಷ್ಯನೆ ಮಾಡಿ ಹೊರಗೆ ಹೋಗಿದ್ದಾರೆ. ಅಲ್ಲಿಂದ ಮತ್ತೇನು ಹೋರಾಟ ಮಾಡ್ಲಕತ್ತೀವಿ. ನಮ್ಮನ್ನು ನೀರು ಕೊಡುವವರೆಗೂ ಕೂಡ ಇಲ್ಲಿಂದ ಹೋಗಂಗಿಲ್ಲ. ಬಿಬಿಂಗಳಿ ಗ್ರಾಮದಲ್ಲಿ 15-20 ದಿವಸಕ್ಕೊಮ್ಮೆ ನೀರು ಬರ್ತಾ ಇದೆ, ಕುಡಿಯೋ ನೀರು. ಆ ನೀರು ಶುದ್ಧ ನೀರಾಗಿಲ್ಲ. ಆ ನೀರಿನಿಂದ ಜನರಿಗೆ ಆರೋಗ್ಯ ಸಮಸ್ಯೆ ಕೂಡ ಇದೆ. ಇದರ ಬಗ್ಗೆ ತಾಲೂಕಾ ಕಾರ್ಯನಿರ್ವಾಹಕ ಅಧಿಕಾರಿಗಳು EO ಸಾಹೇಬರಿಗೆ ನಾನು ಹತ್ತಾರು ಬಾರಿ ಮನವಿ ಕೂಡ ಮಾಡಿಕೊಂಡಿದ್ದೀವಿ ಹಾಗೂ ಪತ್ರಿಕೆಗಳಲ್ಲಿ ಕೂಡ ಕೊಟ್ಟಿದ್ದೇನೆ. ಅದನ್ನು ಸ್ಪಂದಿಸಿದಂಥ ತಾಲೂಕು ಆಡಳಿತ ಹಾಗೂ ನೀರು ನಿರ್ವಹಣಾ ಸಮಿತಿ ಕೂಡ ಇದಕ್ಕೆ ಕೈ ಚೆಲ್ಲಿದೆ. ನೀರು ಕೊಡಲಿ ವಿಫಲವಾಗಿದೆ. ಜನರಿಗೆ ನೀರಿನ ಸಮಸ್ಯೆ ಅತ್ಯಂತ ಹೆಚ್ಚಿನದಾಗಿದೆ. 15 ದಿನಕ್ಕೊಮ್ಮೆ ನೀರು ಬರ್ತಾ ಇದ್ದಾವೆ. ಕಿಲೋಮೀಟರ್ ಗಟ್ಟಲೆ ಹೋಗಿ ನೀರು ತಂದು ನೀರು ಕುಡಿಯುವಂಥ ಪರಿಸ್ಥಿತಿ ನನ್ನ ಗ್ರಾಮದ. ನೀರು ರೊಕ್ಕಕ್ಕೆಲ್ಲ ಸಿಗ್ಬೋದು, ನೀರು ಸಿಗುವಂಥ ಪರಿಸ್ಥಿತಿ ದಟ್ಟಣೆ ಆಗಿದೆ ಅಂತಕ್ಕಂಥ ಮಾತನ್ನು ಹೇಳ್ತೀನಿ. ಇವತ್ತು ಹೈಡ್ರೋಜನ್ ಕ್ಲೋರೈಡ್ ಬಹಳಷ್ಟು ತುಂಬಿದೆ ನಮ್ಮೂರಲ್ಲಿ. ಎಷ್ಟೋ ಜನರಿಗೆ ಮಂಗನ ಬಾವು ಬಂದಂಥ ಸಮಯದಲ್ಲಿ ನಾನು ಪ್ರತ್ಯಕ್ಷ ಹಾಗೂ ಪರೋಕ್ಷವಾಗಿ ಆ ನೀರಿನ ಒಂದು ಕ್ಯಾಲ್ಸಿಯಂ ಚೆಕ್ ಮಾಡಿಸಿ ಸರ್, ನನ್ನ ಊರಿನ ಜನರಿಗೆ ಆರೋಗ್ಯ ಸಮಸ್ಯೆದಲ್ಲಿ ಹೆಚ್ಚಿನ ಸಮಸ್ಯೆ ಆಗ್ತದೆ ಅಂತ ಹೇಳಿದರೆ.
ನಮ್ಮನ್ನು ನಿರ್ಲಕ್ಷಿಸಿದ ತಾಲೂಕು ದಂಡಾಧಿಕಾರಿಗಳಿಗೆ ನೀರು ಕೊಡಿ, ಇಲ್ಲ ವಿಷ ಕೊಡಿ.